ಚಂದ್ರಯಾನ ಮಿಷನ್ ತ್ರೀ ಯಶಸ್ಸಿನ ಹಿನ್ನೆಲೆಯಲ್ಲಿ ಶಾಲಾ, ಕಾಲೇಜು, ತರಬೇತಿ ಸಂಸ್ಥೆಗಳಲ್ಲಿ ಈ ದಿನವನ್ನು ರಾಷ್ಟ್ರೀಯ ಬಾಹ್ಯಾಕಾಶ ದಿನವನ್ನಾಗಿ ಆಚರಿಸಲು ಸೂಚಿಸಲಾಗಿತ್ತು. ಮುಳ್ಳೂರು ಶಾಲೆಯ ಶಿಕ್ಷಕರು ಈ ದಿನವನ್ನು ವಿದ್ಯಾರ್ಥಿಗಳಲ್ಲಿ ಬಾಹ್ಯಾಕಾಶದ ಕುರಿತಾಗಿ ಅರಿವು ಮತ್ತು ಆಸಕ್ತಿ ಮೂಡಿಸುವ ಸಲುವಾಗಿ ಬಳಸಿಕೊಳ್ಳಬೇಕೆಂದು ತೀರ್ಮಾನಿಸಿ ಮುಖ್ಯ ಶಿಕ್ಷಕ ಸತೀಶ್ ಅವರ ಮಾರ್ಗದರ್ಶನದಲ್ಲಿ ಶಿಕ್ಷಕರಾದ ಜಾನ್ ಪಾವ್ಲು ಡಿಸೋಜ ಮತ್ತು ಶೀಲಾ ಕಾರ್ಯಪ್ರವೃತ್ತರಾದರು. ಸತೀಶ್ ದೊಡ್ಡ ಕಪ್ಪು ಟಾರ್ಪಲ್ ಬಳಸಿ ಕೃತಕ ಬಾಹ್ಯಾಕಾಶ ನಿರ್ಮಾಣ ಮಾಡಿದರು. ಬಣ್ಣ ಬಣ್ಣದ ಲೈಟ್ಗಳನ್ನು ಬಳಸಿ ಸೌರವ್ಯೂಹವನ್ನು ಆಕರ್ಷಕವಾಗಿ ನಿರ್ಮಾಣ ಮಾಡಿದರೆ, ಜಾನ್ ಪಾವ್ಲು ಡಿಸೋಜ ಅವರು ದಿನದ ಮುಖ್ಯ ಸಂಪನ್ಮೂಲ ವ್ಯಕ್ತಿಗಳಾಗಿ ವಿದ್ಯಾರ್ಥಿಗಳಿಗೆ ಬಾಹ್ಯಾಕಾಶದ ಕುರಿತಾದ ಚಂದ್ರಯಾನ, ಉಪಗ್ರಹಗಳ ಕಾರ್ಯವೈಖರಿ, ಸೂರ್ಯ, ಚಂದ್ರ, ನಕ್ಷತ್ರ, ಗ್ರಹಗಳ ಕುರಿತಾದ ಕೌತುಕ ವಿಷಯಗಳನ್ನು ತಿಳಿಸಿಕೊಟ್ರು.
ಹಾಂ ಹಾಕಿದ್ದೆ. ನಡ್ರ ನೀವು ನೀಲಿ ಬಣ್ಣದಲ್ಲಿ ಕಾಣ್ತಾ ಇರೋದೇನು? ಭೂಮಿ ಅಲ್ವಾ? ಆಯ್ತಾ? ಆಮೇಲೆ ಪಜಲ್ಸ್ ಇದೆ ಅಂತೆ, ಗ್ರಾಫಿಕ್ ನೋವೆಲ್ಸ್, ಕತೆಗಳಿವೆ, ಅಬ್ದುಲ್ ಕಲಾಂ ಅವ್ರಿಗೆ ಸಂಬಂಧಪಟ್ಟಂತೆಲ್ಲ ಇದೆ. ನೋಡ್ತೇವೆ. ಆಕಾಶದಲ್ಲಿ ಏನೇನು ಕಾಣುತ್ತೆ ನಿಮಗೆ?
ನಕ್ಷತ್ರಗಳು, ಚಂದ್ರ.
ನಕ್ಷತ್ರಗಳು ಕಾಣಿಸ್ತವೆ. ಆಮೇಲೆ ಚಂದ್ರ ಕಾಣಿಸ್ತಾನೆ.
ಚಂದ್ರ.
ಆಮೇಲೆ ಸೂರ್ಯನೂ ಇದ್ದಾನೆ ಅಲ್ವಾ? ಹಗಲೊತ್ತಲ್ಲಿ ಕಾಣ್ತಾನೆ, ರಾತ್ರಿ ಕಾಣಲ್ಲ. ಆಕಾಶ ಅನ್ನೋದು ಒಂದು ವಿಸ್ಮಯಗಳ ತಾಣ. ಬಟ್ ಅವರಿಗೆ ಕಾನ್ಸೆಪ್ಟ್ ಗೊತ್ತಿಲ್ಲಲ್ಲ ಈ ರೀತಿ ಹಾಕೋದು.
ಆಗಿದೆ.
ಎಲ್ಲ ಕೇಸರಿ ಬಿಳಿ ಹೆಸರು ಹಚ್ಬಿಡು.
ನಾವು ಎರಡು ದಿನದಿಂದ ರಾಷ್ಟ್ರೀಯ ಬಾಹ್ಯಾಕಾಶ ದಿನವನ್ನು ಆಚರಿಸ್ತಾ ಇದ್ದೀವಿ. ನಾವು ಸೈನ್ಸ್ ಲ್ಯಾಬನ್ನೇ ಒಳ್ಳೆ ಬಾಹ್ಯಾಕಾಶದ ಥರ ನಿರ್ಮಾಣ ಮಾಡಿದ್ದೀವಿ. ನಾವು ಇಷ್ಟು ದಿನ ಪುಸ್ತಕದಲ್ಲಿ ನೋಡಿದ್ದೀವಿ, ಆದರೆ ಈಗ ನಿಜವಾಗೇ ನೋಡ್ದಂಗೆ ಅನ್ನಿಸ್ಬಿಡ್ತು. ಆಮೇಲೆ ಇದ್ರ ಇದರಲ್ಲಿ ಮಾಹಿತಿಗಳನ್ನೆಲ್ಲ ತಿಳ್ಕೊಂಡ್ವಿ ಸೌ ಸೌರವ್ಯೂಹದ ಬಗ್ಗೆ. ಆಮೇಲೆ ಜಾನ್ ಸರು ತುಂಬ ಮಾಹಿತಿ ಕಲೆಕ್ಟ್ ಮಾಡಿ ತಂದು ಕೊಟ್ಟರು ಹೇಳಿದ್ರು. ಸ ಸತೀಶ್ ಸರ್ ಇದನ್ನೇ ನಿರ್ಮಾಣ ಮಾಡಿಬಿಟ್ರು.
ಜಯ ಭಾರತ.
ಸರಕಾರಿ ಕಿರಿಯ ಪ್ರಾಥಮಿಕ ಶಾಲೆ ಮುಳ್ಳೂರು ಇಲ್ಲಿ ಆ, ಏನು ಇವತ್ತು ರಾಷ್ಟ್ರೀಯ ಬಾಹ್ಯಾಕಾಶ ದಿನವನ್ನು ಎರಡು ದಿನಗಳಿಂದ ಆಚರಣೆ ಮಾಡ್ತೀವಿ. ಪ್ರಾರ್ಥನಾ ಅವಧಿಯಲ್ಲಿ ಆ, ಒಂದು ಗಂಟೆಗಳ ಕಾಲ ಆ, ಬಾಹ್ಯಾಕಾಶದ ಬಗ್ಗೆ ಮಾಹಿತಿಯನ್ನು ನೀಡುವಂಥ ಕೆಲಸವನ್ನು ಮಾಡ್ತಿದ್ವಿ. ಏನು ಆ, ಭಾರತ ಒಂದು ಗ್ರ್ಯಾಂಡ್ ಸಕ್ಸಸ್ಫುಲ್ಲು ಕಳೆದ ಬಾರಿ ಆಗಸ್ಟ್ ಇಪ್ಪತ್ತ್ಮೂರರಂದು ಚಂದ್ರಯಾನ ಮಿಷನ್ ತ್ರೀ ಕಂಪ್ಲೀಟ್ ಆದ ಹಿನ್ನೆಲೆ ಶಾಲಾ ಕಾಲೇಜುಗಳಲ್ಲಿ ಆ, ವಿದ್ಯಾರ್ಥಿಗಳಿಗೆ ಬಾಹ್ಯಾಕಾಶದ ಬಗ್ಗೆ ಅರಿವು ಮೂಡಿಸಬೇಕು, ಅವರಲ್ಲಿ ಆ, ಈ ಕ್ಷೇತ್ರದಲ್ಲಿ ಅವರು ಏನು ಸಂಶೋಧನೆ ನಡೆಸುವಂಥ ಕೆಲಸವನ್ನು ಆಗಬೇಕು ಅನ್ನೋ ದೃಷ್ಟಿಯಿಂದ ಆ, ಈ ರೀತಿಯ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ವಿ. ಇಲ್ಲಿ ಶಾಲಾ ಅವರ ಲ್ಯಾಬ್ ಏನಿದೆ ಅದನ್ನು ಕಂಪ್ಲೀಟಾಗಿ ನಾವು ಬಾಹ್ಯಾಕಾಶವಾಗಿ ಒಂದು ಪರಿವರ್ತನೆ ಮಾಡಿ ಅಲ್ಲಿ ವಿದ್ಯಾರ್ಥಿಗಳಿಗೆ ಏನು ಆ, ಸೌರವ್ಯೂಹದ ಪರಿಚಯ, ಆನಂತರ ಏನು ಮಿಷನ್ ತ್ರೀ ಕಂಪ್ಲೀಟ್ ಆದಂತಹ ಸಕ್ಸಸ್ ಸ್ಟೋರಿ ಏನಿದೆ ಅದನ್ನು ವಿದ್ಯಾರ್ಥಿಗಳಿಗೆ ತೋರಿಸಿ, ಆ, ತದನಂತರದಲ್ಲಿ ವಿದ್ಯಾರ್ಥಿಗಳು ಕೂಡ ಅವುಗಳ ಬಗ್ಗೆ ಕುತೂಹಲವನ್ನು ಬೆಳೆಸಿಕೊಂಡು ಅವರು ಕೂಡ ಕೆಲವು ರಾಕೆಟ್, ಕೃತಕ ರಾಕೆಟ್ಗಳನ್ನ ಹಾರಿಸುವಂಥದ್ದು, ಆನಂತರ ಸೋಲಾರ್ ಸಿಸ್ಟಮ್ಗಳ ಬಗ್ಗೆ ತಿಳಿಸುವಂಥದ್ದು, ಆ, ಈ ರೀತಿಯ ಕಾರ್ಯಕ್ರಮವನ್ನು ಹಮ್ಮಿಕೊಂಡು ಆ, ಎರಡು ದಿನದಿಂದ ಸಕ್ಸಸ್ಫುಲ್ ಆಗಿದೆ. ವಿದ್ಯಾರ್ಥಿಗಳಲ್ಲಿ ಆ, ಏನು ಅರಿವು ಮೂಡಿಸುವಲ್ಲಿ ಸಫಲತೆಯನ್ನು ಕಂಡಿದ್ದೀವಿ ಅಂತ ಹೇಳ್ಬೋದು.
ಸ್ಪೇಸ್ ಅಂದರೆ ಹೀಗೆಲ್ಲ ಇರುತ್ತೆ ಅಂತ ಗೊತ್ತೇ ಇರಲಿಲ್ಲ. ಒಳಗಡೆ ನೋಡಿ ನನಗೆ ತುಂಬ ಆಶ್ಚರ್ಯ ಆಯಿತು. ಸೂರ್ಯ, ಚಂದ್ರ, ನಕ್ಷತ್ರ, ಗ್ರಹ, ಉಪಗ್ರಹ ಇವೆಲ್ಲ ಚಂದ ಮಾಡಿ ನಮ್ಮ ಸರ್ ತೋರಿಸಿದ್ದಾರೆ. ಬಾಹ್ಯಾಕಾಶದ ಬಗ್ಗೆ ಇನ್ನೂ ತಿಳ್ಕೋಬೇಕು ಅಂತ ಆಸೆ ಆಗ್ತಿದೆ. ಮುಂದೆ ನಾವು ಓದಿ ನಾನು ಕೂಡ ವಿಜ್ಞಾನಿ ಆಗಬೇಕು ಅಂದುಕೊಂಡಿದ್ದೇನೆ.